ಹಾಯ್ ಸ್ನೇಹಿತರೆ, ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಬೆಳಗ್ಗೆ ಶಾಲೆಗೆ ಹೊರಟ ಪದ್ಮ ಸರಸರನೆ ನಡೆದು ಬರುತ್ತಿದ್ದಳು. ರಾಮನಾಮವನ್ನು ಹಾಡುತ್ತಾ ಸಾಗುತ್ತಿದ್ದ ಒಬ್ಬ ಪುಟ್ಟ ಬಾಲಕಿ, ಇಲ್ಲಿ ರಾಮಮಂದಿರ ಎಲ್ಲಿದೆ ಎಂದು ಕೇಳಿದಳು. ಸ್ವಲ್ಪ ಮುಂದುಗಡೆ ಹೋಗು, ಅಲ್ಲಿ ಕಾಣಿಸುತ್ತೆ ಎಂದಳು ಪದ್ಮ. ತನಗೆ ಶಾಲೆಗೆ ತಡವಾಗುತ್ತಿದ್ದ ಕಾರಣ ಬೇಗ ಓಡಿ ಬಂದಳು. ಪುಟ್ಟ ಹುಡುಗಿ ದೇವಸ್ಥಾನವನ್ನು ತೋರಿಸಿಕೊಡಿ ಪ್ಲೀಸ್ ಎಂದಾಗ ಸ್ವಲ್ಪ ದೂರಕ್ಕೆ ಕೈ ತೋರಿಸಿ ವಿವರಿಸಿ ಮತ್ತೆ ಪದ್ಮ ನಿಲ್ಲದೆ ಬಸ್ ಕಡೆ ಬಂದಾಗ ತನ್ನ ಮುಂದೆ ಕಣ್ಣು ಮುಂದೆ ಬಸ್ ಹೋಗುವುದು ನೋಡಿ, ಅಯ್ಯೋ ಇದೊಂದೇ ಬಸ್ ಇತ್ತಲ್ಲ, ಇನ್ನೇನು ಮಾಡಲಿ ಎಂದು ಒಂದು ಕಟ್ಟೆ ಮೇಲೆ ಕುಳಿತು ಚಿಂತಿಸುತ್ತಿದ್ದ ಪದ್ಮಳಿಗೆ ಬ್ಯಾಗಿನಲ್ಲಿದ್ದ ಮೊಬೈಲ್ ರಿಂಗ್ ಕೇಳಿಸಿ ರಿಸೀವ್ ಮಾಡಿದಾಗ ಆ ಕಡೆಯಿಂದ ಅಮ್ಮನ ಫೋನ್ ಆಗಿತ್ತು. ನೀನು ಹುಷಾರಿದ್ದಿ ತಾನೇ, ನಿನಗೇನಾಗಿಲ್ಲ ತಾನೇ ಎಂಬ ಪ್ರಶ್ನೆಗೆ ಬಂತು ಪದ್ಮ. ಯಾಕೆ, ಏನಾಯಿತು ಎಂದಾಗ ನೀನು ದಿಸಾಲು ಹೋಗುತ್ತಿದ್ದ ಬಸ್ಸಿಗೆ ಆಕ್ಸಿಡೆಂಟ್ ಆಗಿದೆ ಎಂದು ಕೇಳಿದ್ದು ಕೇಳಿ ಒಂದು ಕ್ಷಣ ಭಯವಾಯಿತು ಪದ್ಮಳಿಗೆ.